ಬ್ರೆಡ್ ಕಾಫಿ ಅಲ್ವಾ ರಕ್ಷಿ?
ಬ್ರೆಡ್ ಕಾಫಿ ತಿಂತೀಯಾ?
ಏನು ಬೇಕು ಅನ್ನಿಸ್ತಿದೆ?
ಬೇಡ.
ಓ ಆರ್ ಎಸ್ ತರಲ ಒಂದು, ಸುಸ್ತು ಕಮ್ಮಿ ಆಗುತ್ತೆ. ಹಾಂ,
ಬಿಸಿ ಇದೆ ಅಲ್ಲ ಮೈ?
ಒಂಚೂರು ಬಿಸಿ ಇದೆ.
ಅವಳಿಗೆ ರಾತ್ರಿಯಿಂದನೇ ಜ್ವರ ಇದೆ ಅನ್ಸುತ್ತೆ. ಆದ್ರೆ ನಮ್ಮ ಜೊತೆ ಆಟ ಆಡ್ಕೊಂಡು ಮಲಗಿದ್ಲು.
ರಾತ್ರಿ ಇಲ್ಲ, ಇದು ನಾರ್ಮಲ್ ಟೆಂಪ್ರೇಚರ್ ಮುಟ್ಟಿಲಿ, ಲೈಟ್ ಟೆಂಪ್ರೇಚರ್ ಅಷ್ಟೇ. ಬೇಜ ಭಯ ಪಡಬೇಡ.
ಇವಳು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಮಮ್ಮಿ ಸುಸ್ತಾಗ್ತಿದೆ ಅಂತ ಹೇಳಿದ್ಲು. ಆಮೇಲೆ ನೋಡಿದ್ರೆ ವಾಮಿಟ್ ಮಾಡ್ಕೊಂಡ್ಲು. ಹಾಸ್ಪಿಟಲ್ ಹೋಗೋಣ ಆಯ್ತಾ?
ಹಾಸ್ಪಿಟ್ಲಿಗೆ ಹೋಗೋಣ.
ಹ್ಞೂ, ಹಾಸ್ಪಿಟಲ್ ಹೋಗಿ ಸಿರಪ್ ತರೋಣ. ಅಳ್ಬಾರ್ದು, ಹತ್ರ ಇನ್ನೂ ತಲೆನೋವು ಜಾಸ್ತಿ ಆಗುತ್ತೆ.
ತಲೆನೋವ್ತಿದ್ಯಾ ಅಂತ?
ಹ್ಞೂ ಆಯ್ತಾ? ಅಳ್ಬೇಡ ಕಂದ. ಹಾಂ, ಕಣ್ಣುರ್ಸ್ಕೊ. ಹಾಂ, ಡ್ಯಾಡಿ ನಾನೇನಕ್ಕೆ ಕೇಳಿ ಕರ್ಸಿದ್ದು? ಡ್ಯಾಡಿನೇನಕ್ಕೆ ಕೇಳಿ ಕರ್ಸಿದ್ದು? ಓ, ಮತ್ತು ಡ್ಯಾಡಿ ಬಂದರು ತಾನೆ? ಅಳ್ತಾರಾ? ಅಳ್ಬಾರ್ದು, ಧೈರ್ಯವಾಗಿರ್ಬೇಕು ತಾನೆ? ಸ್ಟ್ರಾಂಗ್ ಇದೆಯಲ್ಲ ನೀನು.
ಹೋಗೋಣ ಆಯ್ತಾ? ರೆಡಿಯಾಗು, ಕಾರಲ್ಲಿ ಹೋಗಿ ಕಿಂಡರ್ ಜಾಯ್ಸ್ ಕೊಡ್ಲಾ? ಸಾರಿ ಸಾರಿ.
ಮೊನ್ನೆ ತಿಂದಲ್ಲ ಪಾಪ, ಮೊನ್ನೆ ತಿಂದಲ್ಲ. ಮಕ್ಕಳು ಇವಾಗ ಸಿರಪ್ಪು ಓ ಆರ್ ಎಸ್ ಎಲ್ಲ ಕುಡಿಸಿ ಮಲಗಿಸಿದ್ದೀನಿ. ವಾಮಿಟ್ ಬರ್ತಿದೆ ತುಂಬ ಶ್ರೀಯಂಗೆ. ಶ್ರೀ ಓಕೆನಮ್ಮ? ಹಾಂ, ತುಂಬ ಸುಸ್ತಾಗಿದ್ದಾಳೆ. ವಾಮಿಟು, ಊಟ ಮಾಡೋಕ್ಕಾಗ್ತಿಲ್ಲ. ಏನೇ ಒಂದು ನೀರು ಕುಡಿದ್ರೂ ವಾಮಿಟ್ ಆಗ್ತದೆ. ಆ್ಯಂಡ್ ಆಲ್ಸೋ ಫೀವರ್ ಕೂಡ ಇದೆ. ಸೊ ಸಿರಪ್ ಹಾಕಿದ್ದೀನಿ ಈಗ. ಓ ಆರ್ ಎಸ್ಸು ಕುಡ್ದಿದ್ದಾಳೆ, ಬಂದು ತಿಂದಿದ್ದಾಳೆ. ಇಡ್ಲಿ ಕೊಡೋಕೆ ನೋಡಿದೆ, ಅದನ್ನು ವಾಮಿಟ್ ಮಾಡಿದ್ಲು. ಸೊ ಹಾಗಾಗಿ ಇವಾಗ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ.
ಕಣ್ಣಲ್ಲಿ ಅವಾಗ ಅವಾಗ ನೀರೇ ಬರ್ತಾ ಇರುತ್ತೆ.
ಅದಕ್ಕೆ ಅಳ್ತಾರ ಸ್ವಾಮಿ? ನೀನು ಸ್ಟ್ರಾಂಗ್ ಇದೆಯಲ್ಲ? ಸ್ಟ್ರಾಂಗ್ ಇದೆಯಾ ಇಲ್ವಾ? ಹಾಂ, ಇದೆಯಾ ತಾನೆ?
ಹಿಂತೀನಿ.
ಮಮ್ಮಿ ನಿನ್ನ ಜೊತೆನೇ ಇದ್ದೀನಿ ತಾನೆ? ಹೌದಾ ಅಲ್ವೋ? ಮಮ್ಮಿಗೂ ನಿಂಗೆ ಥರನೇ ಹುಷಾರಿಲ್ಲ ತಾನೇ? ಹಾಂ, ಮಮ್ಮಿ ನಿನ್ನ ಥರ ಅಳ್ತಾ ಇದ್ದೀನಾ? ಅಳ್ತಾ ಇದ್ದೀನ ಕಂದ? ಮತ್ತೆ ಸ್ಟ್ರಾಂಗ್ ಆಗಿದ್ದೀನಿ ತಾನೇ? ನೀನು ಅಳ್ಬಾರ್ದು, ನಗಡು. ಏನಾಗ್ತದಮ್ಮ?
ಸುಸ್ತು
ಇನ್ನೊಂದ್ಸಲ ಹಾಸ್ಪಿಟಲ್ ಹೋಗೋಣ.
ಪರಮ.
ಹ್ಞೂ, ಮಮ್ಮಿ ಏನು ಕೊಡ್ತೀನಿ ತಿನ್ಬೇಕು, ಓಕೆನಾ? ಹಾಂ, ಹ್ಞೂ, ಎಲ್ರಿಗೂ ಹೇಳು ಬೇಗ ಹುಷಾರಾಗ್ತೀನಿ ಅಂತ.
ಬೇಗ ಹುಷಾರಂತೆ.
ಮಮ್ಮಿ ಏನು ಹೆದರ್ಕೊಳ್ಳೋದು ಬೇಡ ಅಲ್ಲ? ಹಾಂ.
ನೀವೆಲ್ರಿಗೂ ನಾನು.
ಆಯಿತು ಕಂದ, ನಗಡು ಕಂದ, ನೀನು ಹಿಂಗಿರೋದು ನೋಡೋಕ್ಕಾಗ್ತಿಲ್ಲ. ನಗಡು ಸ್ವಾಮಿ, ಒಂದ್ಸಲ ಒಂದ್ಸಲ ನಗಡು. ಓಕೆ, ಶ್ರೀ ಆ್ಯಕ್ಟಿವ್ ಆಗಿ ಟಿ ವಿ ನೋಡ್ತಾ ಇದ್ದಾರೆ. Masha and the Bear. She will be okay ಅಲ್ಲ ಕಂದ? ಹಾಂ, ಇವಾಗ ತಾನೇ ಆರೆಂಜ್ ತಿಂದ್ಲು. ಬಟ್ ಏನಪ್ಪ ಅಂತಂದರೆ ತಿಂದಿದ್ದೆಲ್ಲ ವಾಮಿಟ್ ಆಗ್ತಿತ್ತು ಮಾರ್ನಿಂಗ್, ಮಧ್ಯಾಹ್ನದಿಂದ ವಾಮಿಟ್ ಆಗಿಲ್ಲ. She is feeling better ನಾವು ಅಲ್ಲ ಅಪ್ಪು? ಅಪ್ಪು ಅಲ್ಲ, ಬೆಟರ್ ಫೀಲ್ ಮಾಡ್ತಿದ್ಯಾ ತಾನೇ?
ಟ್ರೈ ಮಾಡ್ತಿದ್ದೆ.
Okay, she is trying. ಏನಪ್ಪ ಅಂತಂದರೆ ನೈಟ್ ಡಲ್ ಆಗಿದ್ಲು. ಆಟಾಡ್ಕೊಂಡೆ ಮಲ್ಕೊಂಡ್ವಿ. ಮಲ್ಕೊಂಡಾಗಿದ್ದ ತಕ್ಷಣ ಮಾರ್ನಿಂಗ್ ಎದ್ಬಿಟ್ಟು ನೋಡ್ತಾ ಇದ್ದೀನಿ, ಶ್ರೇಯಾ ಫುಲ್ ಡಲ್ ಆಗಿದ್ಲು. ಏನಾಯಿತು ಅಂತ ಕೇಳಿದಾಗ, ಓಕೆ ಮಮ್ಮಿ ನಂಗೆ ಹೊಟ್ಟೆ ನೋವು ಆಗ್ತಿದೆ, ತಲೆನೋವು ಆಗ್ತಿದೆ ಅಂತ ಅಂದ್ಲು. ಮುಟ್ಟು ನೋಡಿದಾಗ ಫೀವರ್ ಇತ್ತು. ನನಗೂ ಕೋಲ್ಡ್ ಸಿಮ್ಟಮ್ಸ್ ಇತ್ತು ಮಾರ್ನಿಂಗ್, ನನಗೂ ಆಲ್ಮೋಸ್ಟ್ ಕೋಲ್ಡ್ ಫೀವರ್ ಸ್ಟಾರ್ಟ್ ಆಗಿತ್ತು. ಬಟ್ ಶ್ರೀಯಂಗೆ ಫೀವರು ಹೈ ಫೀವರ್ ಆಗೋಗ್ಬಿಟ್ಟಿತ್ತು. ಸೊ ಮಾರ್ನಿಂಗ್ ಹಾಸ್ಪಿಟಲ್ ಕರ್ಕೊಂಡೋಗಿ ಬಂದ್ವಿ. ಓಕೆ, ಸಿರಪ್ ಕೊಟ್ಟಿದ್ದಾರೆ, ಆ್ಯಂಟಿಬಯೋಟಿಕ್ ಮತ್ತು ಪ್ಯಾರಾಸಿಟಮಲ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದು ಹಾಕ್ತಾಯಿದ್ದೀವಿ. ಬಟ್ ಸ್ಟಿಲ್ ಅವಳು ಏನಪ್ಪ ಅಂತಂದರೆ ವಾಮಿಟ್ ಮಾಡ್ತಾಯಿದ್ದಾಳೆ, ಫುಡ್ ಏನೂ ಹೋಗ್ತಾಯಿಲ್ಲ ಅವಳಿಗೆ. ಬಟ್ ಈಗ ಪರವಾಗಿಲ್ಲ, ಒಂದು ಹಾಫ್ ಆರೆಂಜ್ ತಿಂದಿದ್ದಾಳೆ, ಎಳ್ನೀರು ಸ್ವಲ್ಪ ಕುಡ್ದಿದ್ದಾಳೆ, ಓ ಆರ್ ಎಸ್ ಒಂದು ಅರ್ಧ ಪ್ಯಾಕ್ ಕುಡ್ದಿದ್ದಾಳೆ. ಸೊ ಹಾಗಾಗಿ ಲಿಕ್ವಿಡ್ ಐಟಮ್ಸ್ ಹೋದ್ರೂ ಒಳ್ಳೇದೇ ಅಲ್ವಾ, ಸುಸ್ತು ಕಮ್ಮಿ ಆಗುತ್ತೆ.
ನಾನು ಸ್ವಲ್ಪ ಚೆನ್ನಾಗಿ ನಾಳೆ ಬರ್ತೀನಿ. ಓಕೆ, ಬಾಯ್.